ಕೃಷ್ಣ ಬೈರೇಗೌಡರ ಜೊತೆ ಒಡನಾಡಿಯಾಗಿ ಪ್ರತಿಯೊಬ್ಬರಲ್ಲೂ ಸಹ ಬಹಳ ಲವಲವಿಕೆಯಿಂದ ಒಂದು ಶಕ್ತಿನ ತುಂಬಿಕೊಂಡು, ಪ್ರತಿಯೊಬ್ಬರಲ್ಲೂ ಸಹ ಧೈರ್ಯ ತುಂಬಿಕೊಂಡು ನಮ್ಮನ್ನೆಲ್ಲನೂ ಸಹ ಜೊತೆ ತಗೊಂಡು ಹೋಗ್ತಾ ಇದ್ದಂತ ಸಂತೋಷ ಸ್ಮರಣೆ ಮಾಡುವಂಥದ್ದು ನಮ್ಮ ಸೌಭಾಗ್ಯ. ಅವನು ನಮಗೆ ಆದರ್ಶ, ನಮ್ಮ ಪ್ರೀತಿ, ನಮ್ಮ ಧೈರ್ಯ. ಸೊ ಅಂತ ಸಂತೋಷನ ನೆನಪಿನಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಣ್ಣನಿಗೆ ಮನವಿ ಮಾಡ್ಕೊಂಡ್ವಿ. ಅಣ್ಣನೂ ಸಹ ಬಹಳಷ್ಟು ಕೆಲಸ ಇದ್ರು, ಎಲ್ಲನೂ ಸಹ ಬದುಕೊತ್ತಿ ಅವನ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಎರಡು ಮಾತನಾಡೋದಕ್ಕೆ ಇಲ್ಲಿ ನಿಂತಿರ್ತಾರೆ. ಭವಿಷ್ಯಕ್ಕೆ ತಾವೆಲ್ಲರೂ ಸಹ ಈ ದೇಶದ ಭವಿಷ್ಯ ಏನಂದ್ರೆ ಯುವ ಶಕ್ತಿ ನೀವು, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಮಕ್ಕಳು ನೀವು ಬಂದಿರೋಂಥದ್ದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನಿಲ್ಲದೆ ಇರೋದು ನಮಗೆ ಕಾಡ್ತದೆ. ಹಂಗಾಗಿ ಪ್ರತಿ ಈ ವರ್ಷ ಇಲ್ಲ, ಆದರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳದೇ ಆಗಿರ್ಬೇಕು. ನೀವು ಎಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ, ವಿಶಿಷ್ಟ. ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ.